ಪ್ರಿಯ ವೀಕ್ಷಕರೇ, ಇಡೀ ಭಾರತ ದೇಶವನ್ನು ಬೆಚ್ಚಿ ಬೀಳುವಂತೆ ಮಾಡಿರ್ತಕ್ಕಂಥ ರೆಡ್ ಫೋರ್ಟ್ನ ಬಳಿ ಕಾರ್ ಸ್ಫೋಟದ ಘಟನೆಯ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ವಿಡಿಯೋಗೆ ಹೋಗೋಕ್ಕಿಂತ ಮುಂಚೆ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ ನೋಡಿ. ನವೆಂಬರ್ 10, 2025ರ ಸಂಜೆ ರೆಡ್ ಫೋರ್ಟ್, ಲಾಲ್ ಕಿಲಾ ಎಂದೇ ಪ್ರಖ್ಯಾತ ಆಗಿರ್ತಕ್ಕಂಥ ರೆಡ್ ಫೋರ್ಟ್ನ ಬಳಿ ಸಿಗ್ನಲ್ನ ಬಳಿ ಕಾರು ಒಂದು ನಿಂತಾಗ ಈ ಸ್ಫೋಟ ಸಂಭವಿಸಿದೆ. ಸ್ಫೋಟದ ತೀವ್ರತೆ ಎಷ್ಟಿತ್ತು ಅಂತಂದರೆ, ಸ್ಫೋಟದ ತೀವ್ರತೆಗೆ 12 ಜನ ಸಾವಾಗಿದ್ದಾರೆ, ಬಹಳಷ್ಟು ಜನ ಗಾಯಗೊಂಡಿದ್ದಾರೆ. ಸ್ಫೋಟಗೊಂಡ ಪ್ರದೇಶ ರೆಡ್ ಫೋರ್ಟ್ ಮೆಟ್ರೋ ಸ್ಟೇಷನ್ನ ಗೇಟ್ 1ರ ಸಮೀಪದಲ್ಲೇ ಇದೆ ಎಂದು ತಿಳಿದುಬಂದಿದೆ. ಸ್ಫೋಟದಿಂದ ಅನೇಕ ವಾಹನಗಳು ಸುಟ್ಟು ಹಾನಿಗೊಂಡಿವೆ. ಆ ಕಾರ್ i20 ಎಂದು ತಿಳಿದು ಬಂದಿದೆ. ಆ ಕಾರ್ನಲ್ಲಿ ಬಹಳಷ್ಟು ಸ್ಫೋಟಕಗಳನ್ನು ಸಾಗಿಸ್ತಾ ಇದ್ರು ಅಂತಹ ವಿಚಾರ ಬಯಲಿಗೆಳೆದಿದ್ದಾರೆ. ಕಾರ್ ಚಲಾಯಿಸುತ್ತಿದ್ದವರನ್ನು ತನಿಖಾಧಿಕಾರಿಗಳು CC camera ಪರಿಶೀಲನೆಯಿಂದ ಗುರುತಿಸಿದ್ದಾರೆ. ಹಾಗೆ ತನಿಖೆಯು ಕೂಡ ಮುಂದುವರಿಸಿದ್ದಾರೆ. ಈ ಘಟನೆಯ ನಂತರ ಭಾರತಾದ್ಯಂತ ಕಟ್ಟೆಚ್ಚರ ವಹಿಸಲಾಗಿದೆ. ಕಟ್ಟೆಚ್ಚರವನ್ನು ಘೋಷಿಸಲಾಗಿದೆ. ಬಹುತೇಕ ರಾಜ್ಯಗಳಲ್ಲಿ ಮೆಟ್ರೋ ತಾತ್ಕಾಲಿಕವಾಗಿ ಬಂದ್ ಮಾಡಿದ್ದಾರೆ. ಹಾಗೆಯೇ ಭಾರತದ ಎಲ್ಲ ಏರ್ಪೋರ್ಟ್ಗಳಲ್ಲಿ ಭದ್ರತೆಯನ್ನು ಹೆಚ್ಚಿಸಲಾಗಿದೆ. ಹಾಗೆ ಈ ಘಟನೆಯ ನಂತರ ಈ ತನಿಖೆಯನ್ನು ಚುರುಕುಗೊಳಿಸಲಾಗಿದೆ. ಭಾರತ ಸರ್ಕಾರ ತನಿಖೆಗೆ ಗೃಹ ಇಲಾಖೆಯಿಂದ ಗೃಹ ಸಚಿವರಾದ ಅಮಿತ್ ಶಾರವರು ತನಿಖೆಯನ್ನು ಚುರುಕುಗೊಳಿಸೋಕ್ಕೆ ಆದೇಶ ನೀಡಿದ್ದು, ಅದರಂತೆ ಅಧಿಕಾರಿಗಳು ತನಿಖೆಯನ್ನು ಮುಂದುವರಿಸಿದ್ದಾರೆ. ಈ ಘಟನೆ ಭಾರತದ ಇತಿಹಾಸದಲ್ಲಿ ಅಚ್ಚಳಿಯದಂತಹ ಘಟನೆಯಾಗಿದ್ದು, ಎಲ್ಲರೂ ಕೂಡ ಭ್ರಾಂತಿಗೆ ಒಳಗಾಗತಕ್ಕಂಥ ಘಟನೆಯಾಗಿದೆ. ಅದರಿಂದ ಮುಂದೆ ಈ ಘಟನೆಯ ರೂವಾರಿಗಳನ್ನು ಪತ್ತೆ ಹಚ್ಚಿ ಅವರಿಗೆ ಶಿಕ್ಷೆಗೆ ಗುರಿಪಡಿಸುವುದು ನಮ್ಮ ತನಿಖಾಧಿಕಾರಿಗಳ ಕರ್ತವ್ಯ ಆಗಿದೆ. ಕಾದು ನೋಡೋಣ ಈ ತನಿಖೆ ಎಲ್ಲಿವರೆಗೂ ಮುಂದುವರಿಯುತ್ತೆ ಅಂತೇಳಿ. ಹಾಗೆ ತಪ್ಪಿತಸ್ಥರಿಗೆ ಶಿಕ್ಷೆ ಆಗಲಿ ಅಂತ ಆಶಿಸೋಣ. ಭಾರತ ಸರ್ವಧರ್ಮೀಯ ರಾಷ್ಟ್ರ, ಜಾತ್ಯತೀತ ರಾಷ್ಟ್ರ ಅಂತೆಲ್ಲ ಕರೆಸಿಕೊಳ್ಳುತ್ತೆ. ಅಂತಹ ನಮ್ಮ ರಾಷ್ಟ್ರದಲ್ಲಿ ಇಂತಹ ಘಟನೆಗಳು ನಡೀತಾ ಇರೋದು ನಿಜಕ್ಕೂ ವಿಷಾದನೀಯ. ಇಂಥ ಘಟನೆಗಳು ಮುಂದೆಂದೂ ನಡೆಯದಿರಲಿ ಅಂತ ಹೇಳ್ತಾ ಭಾವಿಸ್ತಾ, ನಮ್ಮ ದೇಶವನ್ನು ನಮ್ಮ ಆಂತರಿಕ ಶತ್ರುಗಳಿಂದ, ಬಾಹ್ಯ ಶತ್ರುಗಳಿಂದ ಕಾಪಾಡ್ತಾ ಇರ್ತಕ್ಕಂಥ ನಮ್ಮ ಸೈನಿಕರಿಗೆ ಒಂದು ಸಲ್ಯೂಟ್ ಹೇಳ್ತಾ ಮತ್ತಷ್ಟು ಸುದ್ದಿಗಳನ್ನು ಮುಂದಿನ ವಿಡಿಯೋದಲ್ಲಿ ನೋಡೋಣ. ಧನ್ಯವಾದಗಳು. Thank you for watching.